ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಬಳಗನೂರು ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ನೂತನವಾಗಿ ಪೊಲೀಸ್ ಸಾರ್ವಜನಿಕರ ಸುರಕ್ಷತೆಗಾಗಿ ವಿನೂತನ ಉಪಕ್ರಮ ಕಾರ್ಯಕ್ರಮ ಅಡಿಯಲ್ಲಿ ಬಳಗನೂರು ಗ್ರಾಮದ ಬೀಟಾ ಪೊಲೀಸ್ ಸಿಬ್ಬಂದಿಯವರಾದ ಬಸವರಾಜ್ ಗರಸಂಗಿ ಅವರು ಮನೆ ಮನೆಗೆ ಭೇಟಿ ನೀಡಿ ಸುರಕ್ಷತೆ, ಕಾನೂನು ಕರ್ತವ್ಯಗಳು ಮತ್ತು ಸರ್ಕಾರದ ನೀತಿ ನಿಯಮಗಳನ್ನು, ಕಾನೂನು ಸುವ್ಯವಸ್ಥೆ ನಿಯಮಗಳು, ಅಪರಾಧ ತಡೆಗೆ ಜಾಗೃತ ಮುಂತಾದ ಬಗ್ಗೆ ತಾಳಿಕೋಟೆ PSI Shrimati ಜ್ಯೋತಿ ಅವರ ಮಾರ್ಗ ಮತ್ತು ನೇತೃತ್ವದಲ್ಲಿ ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸಲಾಯಿತು.
ಏನು ಒಂದು ಮರೈತ್ ಹೋಗ್ಯದ ಈಗ. ಸುಮ್ಮನೆ ನಾನೇ ನೋಡಿರಿ ಸರ್, ನಾನು ಆಕಿನೂ ಆಕಿನೂ ನಾನು ಅಂತ ಹೊಂಟೀನಿ ನೋಡ್ರಿಪ್ಪ.
ನೋಡೋಣ ತಡ್ರಿ, ಕೇಳ್ತೀನಿ ಈಗ ಫೋನ್ ಹಚ್ಚೀನಿ ತಲಾಟೆ ಅವ್ರಿಗೆ ಕೇಳ್ತೀನಿ ಅದು ಯಾಕೆ ಬಂದೈತಿ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಈಗ ಮೊದಲು ಬರ್ತಿತ್ತನ್ರಿ?
ಹ್ಞೂ, ಎಷ್ಟು 40 ರೂಪಾಯಿ ಇದ್ದಾಗ ಪಗಾರ ಈಕಿಂದು, 40 ರೂಪಾಯಿ ಇದ್ದಾಗ ಪಗಾರ ರೀ.
ಈಗ ಅದಕ್ಕ ಹೊಸದಾಗಿ KYC ಅಂತ ಹೇಳಿ ಮಾಡಿಸ್ಬೇಕ್ರಿ.
ಈಗ 6-7 ವರ್ಷ.
ಒಂದು
ಹೌದು ಹೌದು ರೀ.
ಹ್ಞೂ,
ಅಕೌಂಟ್ ಮಾಡಿಸ್ಬೇಕು, ಅಕೌಂಟ್ ಮಾಡಿಸಿ KYC ಅಂತ ಮಾಡ್ಬೇಕು.
ಹಂಗೆ ಹೇಳಾರ ಹೇಳಿ ಮಾಡಿಸ್ಬೇಕು, ಪೋಸ್ಟ್ರು ಹೇಳಿ ಮಾಡಿಸ್ಬೇಕು. ನಮಗೇನು ಗೊತ್ತು ರೀ, ನಾನು ಓದೋಕ್ಕೆಲ್ಲ ಬರಂಗಿಲ್ಲ ರೀ, ನನಗೇನು ಬರಂಗಿಲ್ಲ.
ಸರ್ ನಮಸ್ಕಾರ ಸರ್, ನಾವು ಬಳಗಾನೂರು ಬೀಟ್ ಪೊಲೀಸರು ಮಾತಾಡೋದ್ರಿ.
ಅವ್ರು ಹೇಳಿದ್ರು ಮಾಡಿ.
ಏನಿಲ್ಲ ಸರ್, ಈ ಮನೆ ಮನೆಗೆ ಪೊಲೀಸ್ ಅಂತೇಳಿ ಹೊಸ ಸರ್ಕಾರದಿಂದ ಕಾರ್ಯಕ್ರಮ ಬಂದಿತ್ತಲ್ಲ ಸರ್, ಹಿಂಗಾಗಿ ಮನೆ ಮನೆಗೆ ವಿಸಿಟ್ ಕೊಡಾಕ್ ಬಂದಿದ್ದೇವೆ ಸರ್. ಇಲ್ಲಿ ಬಳಗಾನೂರ್ದಾಗ ಒಬ್ಬರ ಅಜ್ಜಿ ಅದಾರ್ರಿ, ಅಲ್ಲಾಬಾ ಅಡ್ರೆಸ್ ವಾಲಿಕಾರ್ ಅಂತ ಹೇಳ್ರಿ.
ಅಲ್ಲ. ವಾಲಿಕಾರ.
ಹೆಚ್ಚು ಕಡಿಮೆ 100 ವರ್ಷ ರೀ ವಯಸ್ಸ. ಮೊದಲು 40 ರೂಪಾಯಿ ಹಿಡ್ಕೊಂಡು ವೃದ್ಧಾಪ್ಯ ವೇತನ ತಗೊಂಡಾರತ್ರಿ ಅವರು.
ಈಗ 6 ವರ್ಷ ಆಯ್ತು ರೀ.
ಈಗ 6 ವರ್ಷ ಆಯ್ತತ್ರಿ, ಬಂದ್ ಆಗ್ಯದ ಅಂತ ಹೇಳಕತ್ತಾರ ಸರ್. ಅದಕ್ಕ ಹಾ ಸರ್, ಏನೇನ್ ಕೊಡ್ಬೇಕು ಹೇಳ್ಬಿಡಿ ಸರ್, ನಾನು ಹೇಳ್ತೀನಿ ರೀ. ಅವರು ವಯಸ್ಸಾದವ್ರದಾರ ಮನೆ, ಹಾ ಅಂದ್ರ ಮಗಾನು ಇಲ್ಲ. ನಿಮ್ ಗ್ರಾಮ ಸಹಾಯಕ ಯಾರ್ರಿ? ರಂಜು ರೀ. ಹಾ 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 ಒಂದು ಎಷ್ಟು ದಿನದಾಗ ಆಗ್ಬೋದು ಸರ್ ಕೆಲಸ? ಓಕೆ ಓಕೆ ಓಕೆ, ಅದು ದಯವಿಟ್ಟು ಒಂದಿಟ್ಟು ಮಾಡಿಕೊಡಿ ಸರ್. ಓಕೆ.